ಬಿಗ್‌ಬಾಸ್ ಮನೆ ಈಗ ಅಕ್ಷರಶಃ ರಣಾಂಗಣದ ರೂಪ ಪಡೆದುಕೊಂಡಿದೆ. ಬಿಗ್‌ಬಾಸ್ ಆರಂಭದಲ್ಲಿ ಜೀವದ ಗೆಳೆಯರಂತಿದ್ದ ಸ್ಪರ್ಧಿಗಳು ಈಗ ಒಬ್ಬರಿಗೊಬ್ಬರು ಠಕ್ಕರ್ ಕೊಡೋ ಹಾಗೆ ಆಡ್ತಿದ್ದಾರೆ. ಅದರಲ್ಲೂ ಬಿಗ್‌ಬಾಸ್ ಈ ವಾರ ಸಖತ್ ಇಂಟ್ರೆಸ್ಟಿಂಗ್ ಆಗಿರೋ ಟಾಸ್ಕ್ಗಳನ್ನ ಕೊಟ್ಟು ಇನ್ನಷ್ಟು ರೋಚಕತೆ ಹುಟ್ಟು ಹಾಕೋ ಹಾಗೆ ಮಾಡಿದ್ದಾರೆ. ಈ ವಾರ ಬಿಗ್‌ಬಾಸ್ ತದ್ವಿರುದ್ಧ ಮನಸ್ಥಿತಿ ಇರುವವರನ್ನ ಜೋಡಿಯನ್ನಾಗಿ ಮಾಡಿ ಟಾಸ್ಕ್ ಆಡಿಸ್ತಿದ್ದಾರೆ. ಇಷ್ಟು ದಿನ ಪರಮಶತ್ರುಗಳಂತೆ ಇದ್ದೋರು ಈಗ ಟಾಸ್ಕ್ಗಳನ್ನ ಗೆಲ್ಲೋದಕ್ಕಾಗಿ ಒಬ್ರಿಗೊಬ್ಬರು ಸಾಥ್ ಕೊಡ್ತಿದ್ದಾರೆ. ಈ ನಡುವೆ ಟಾಸ್ಕ್ ಆಡ್ತಿರುವಾಗ ದೊಡ್ಡದೊಂದು ಎಡವಟ್ಟಾಗಿದೆ. shishir ಮತ್ತು chaitra kundapur ಜೋಡಿಯಾಗಿ ಆಡ್ತಿದ್ದು ಮಣ್ಣಿನ ಟಾಸ್ಕ್ ಆಡ್ತಿರುವಾಗ ಚೈತ್ರಾ ತಮ್ಮ ಚಿನ್ನದ ಉಂಗುರವನ್ನೇ ಕಳೆದುಕೊಂಡಿದ್ರು. ಎಷ್ಟು ಹುಡುಕಿದ್ರೂ ಸಿಗದಿದ್ದಾಗ chaitra kundapur ಕಣ್ಣೀರು ಹಾಕಿ ಕೊನೆಗೆ ಕೊರಗಜ್ಜನ ಮೊರೆ ಹೋಗಿದ್ದಾರೆ. ತುಳುನಾಡಿನಲ್ಲಿ ಕೊರಗಜ್ಜ ದೈವವನ್ನ ನಂಬುವ ಅಪಾರ ಜನರಿದ್ದಾರೆ. ಕಷ್ಟದ ಕಾಲದಲ್ಲಿ ಕೊರಗಜ್ಜ ಕೈ ಬಿಡೋದಿಲ್ಲ ಅನ್ನೋ ನಂಬಿಕೆ ಎಲ್ಲರದ್ದು. ಬಿಗ್‌ಬಾಸ್ ಮನೆಯಲ್ಲಿ ಕೂಡ ಇದು ಸಾಬೀತಾಗಿದೆ. ಇದು ಚೈತ್ರಾ ಪಾಲಿಗೆ ತುಂಬಾ ಮಹತ್ವದ ಉಂಗುರ. ಹಾಗಾಗಿ ಅವರು ಉಂಗುರ ಕಳೆದುಕೊಂಡ ತಕ್ಷಣ ಆತಂಕಕ್ಕೊಳಗಾದ್ರು. ರಾಶಿ ರಾಶಿಯಾಗಿ ಬಿದ್ದಿದ್ದ ಹಸಿ ಮಣ್ಣಿನಲ್ಲಿ ಚಿಕ್ಕ ಉಂಗುರ ಹುಡುಕೋದು ನಿಜಕ್ಕೂ ಸವಾಲಿನ ಕೆಲಸ. ಅಷ್ಟು ದೊಡ್ಡದಾದ ಬಿಗ್‌ಬಾಸ್ ಮನೆಯಲ್ಲಿ ಉಂಗುರ ಮಿಸ್ ಆದ್ರೆ ಮತ್ತೆ ಸಿಗುತ್ತಾ ಅನ್ನೋದು ಎಲ್ಲರ ಅನುಮಾನ. ಆದ್ರೂ ಕೂಡ ಎಲ್ಲರೂ ಹುಡುಕೋದಕ್ಕೆ ಪ್ರಯತ್ನಿಸಿದ್ರು. ತಮಗೆ ಈ ಉಂಗುರ ಎಷ್ಟು ಮುಖ್ಯವಾದದ್ದು ಅಂತ ಬಿಗ್ ಬಾಸ್ಗೆ ಚೈತ್ರಾ ಅವರು ಹೇಳಿದ್ರು. ಅಲ್ಲದೆ ಹೇಗಾದ್ರೂ ಉಂಗುರ ಹುಡುಕಿಕೊಡಿ ಅಂತ ಮನವಿ ಮಾಡ್ಕೊಂಡ್ರು. ಕೆಲವೇ ಸಮಯದ ನಂತರ ಬಿಗ್‌ಬಾಸ್ ಆ ಉಂಗುರವನ್ನ ಹುಡುಕಿ ಕಳಿಸ್ಕೊಟ್ರು. ಉಂಗುರ ಸಿಕ್ಕ ಖುಷಿಯಲ್ಲಿ ಚೈತ್ರಾ ಅವರು ಕುಣಿದಾಡಿದ್ರು. ಅಲ್ಲದೆ ಕೊರಗಜ್ಜನಿಗೆ ಧನ್ಯವಾದ ತಿಳಿಸಿದ್ರು. ಉಂಗುರ ಸಿಕ್ಕಿದ್ದಕ್ಕೆ chaitra kundapur ಮಾತ್ರ ಖುಷಿಯಾಗಿರ್ಲಿಲ್ಲ. ಈ ಟಾಸ್ಕ್ನಲ್ಲಿ chaitra kundapur ಪಾರ್ಟ್ನರ್ ಆಗಿರೋ shishir ಸೇರಿದ ಹಾಗೆ ಮನೆಯವರೆಲ್ಲರೂ ಖುಷಿಯಾಗಿದ್ರು. ಆದ್ರೆ ಇದೇ shishir ಮುಂದಿನ ಟಾಸ್ಕ್ನಲ್ಲಿ ಚೈತ್ರಾ ತೆಗೆದುಕೊಂಡ ನಿರ್ಧಾರಕ್ಕೆ ಸರಿಯಾಗಿ ತರಾಟೆ ತೆಗೆದುಕೊಂಡಿದ್ದಾರೆ. ಈ ವಾರ ಜೋಡಿ ಆಟದ ನಡುವೆ ಬಿಗ್‌ಬಾಸ್ ಒಂದು ಟ್ವಿಸ್ಟ್ ನೀಡಿದ್ರು. ತಮ್ಮ ಜೋಡಿಯನ್ನ ಬಿಟ್ಟುಕೊಟ್ಟು ಕ್ಯಾಪ್ಟನ್ ಜೊತೆ ಆಟ ಮುಂದುವರಿಸೋದಕ್ಕೆ ಇಚ್ಛಿಸ್ತೀರಾ ಅಂತ ಬಿಗ್‌ಬಾಸ್ ಕೇಳಿದ್ರು. ಈ ಆಫರನ್ನ chaitra kundapur ಅವರು ಒಪ್ಕೊಂಡ್ರು. ಇದರಿಂದಾಗಿ shishir ಅವರು ಆಟದಿಂದ ಹೊರಗೆ ಉಳಿಯೋ ಸಾಧ್ಯತೆ ದಟ್ಟವಾಗಿತ್ತು. ಹಾಗಾಗಿ shishir ಕೋಪಗೊಂಡ್ರು. ಚೈತ್ರಾ ಮಾಡಿದ ಅನ್ಯಾಯದಿಂದಾಗಿ shishir ಸಿಕ್ಕಾಪಟ್ಟೆ ಸಿಟ್ಟು ಮಾಡ್ಕೊಂಡಿದ್ದಾರೆ. ಇಷ್ಟು ದಿನ ಚೈತ್ರಾ ಬಗ್ಗೆ ಮೃದು ಧೋರಣೆ ಹೊಂದಿದ್ದ ಅವರು ಚೈತ್ರಾಳ ಅಸಲಿ ಮುಖ ನೋಡಿ ಶಾಕ್ ಆಗಿದ್ದಾರೆ. ಅಣ್ಣ ಎನ್ನುತ್ತಾ ತಮ್ಮ ಬೆನ್ನಿಗೆ ಚೂರಿ ಹಾಕಲು ಪ್ರಯತ್ನಿಸಿದ ತಂಗಿಗೆ ಅವರು ಮಾತಿನಲ್ಲೇ ಗ್ರಹಚಾರ ಬಿಡಿಸಿದ್ದಾರೆ. ತಾವು ಕೂಡ ಚೈತ್ರಾ ಜೊತೆ ಜೋಡಿಯಾಗಿ ಆಡಲ್ಲ ಅಂತ ಅವರು ಕೂಗಾಡಿದ್ದಾರೆ. ಬಿಗ್‌ಬಾಸ್ ಮನೆಗೆ ಬರೋ ಮುನ್ನ chaitra kundapur ಭಾಷಣಗಳ ಮೂಲಕ ಗಮನ ಸೆಳೆದವರು. ಕರಾವಳಿಯಲ್ಲಿ ಫೈರ್ ಬ್ರ್ಯಾಂಡ್ ಅಂತಾನೆ ಗುರುತಿಸಿಕೊಂಡಿದ್ದಾರೆ. ಬಿಗ್‌ಬಾಸ್ ಮನೆಯಲ್ಲೂ ತಮ್ಮ ಬೆಂಕಿ ಮಾತಿನಿಂದ ಅಬ್ಬರಿಸಿದ್ದಾರೆ. ಆದ್ರೆ ಈ ಬಾರಿ ಆಟದಲ್ಲಿ ತಂತ್ರಗಾರಿಕೆ ಮಾಡೋದಕ್ಕೆ ಹೋಗಿ shishir ಅವರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ನಾಮಿನೇಷನ್ ಸಮಯದಲ್ಲಿ shishir ಜೊತೆ ಭಾವನಾತ್ಮಕವಾಗಿ ಮಾತನಾಡಿ ತಮ್ಮನ್ನ ತಾವು ಸೇವ್ ಮಾಡ್ಕೊಂಡಿದ್ರು. ಆದ್ರೆ ಈಗ ಅದೇ shishir ಅವರು ಮಾನಸಿಕ ಹಾಗೂ ದೈಹಿಕವಾಗಿ ಸದೃಢವಾಗಿಲ್ಲ ಅಂತ ಹೇಳಿದ್ದು shishir ಅವರಿಗೆ ನೋವಾಗಿದ್ದು ಅವರ ಮಾತಿನಲ್ಲೇ ಗೊತ್ತಾಗ್ತಿದೆ. chaitra kundapur ಅವರ ಈ ನಡೆಯನ್ನ ನೆಟ್ಟಿಗರು ಕೂಡ ಖಂಡಿಸಿದ್ದಾರೆ. chaitra kundapur ಅವರ ಈ ನಡೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ನಮಸ್ಕಾರ.